ಈ ವಾಟ್ಸಪ್ ಬಳಸುವಂಥವ್ರಿಗೆ ಗೊತ್ತಿದೆ ಈ ಪ್ರತಿನಿತ್ಯ ಅದೆಷ್ಟು ಮೆಸೇಜ್ಗಳು ಬರ್ತವೆ ಅಂತ. ಯಾರನ್ನ ಬಿಟ್ಟೇ ಹೇಳಿವರು ಮೆಸೇಜನ್ನು ಹಾಕೋದ್ರಲ್ಲಿ, ಅಂಥದ್ರಲ್ಲಿ ಒಂದು ಮೆಸೇಜ್ ಇಷ್ಟೊಂದೆಲ್ಲ ಬೆಂಕಿ ಹಚ್ಚಿಬಿಡುತ್ತಾ? ಇಲ್ಲ, ಇದರ ಹಿಂದೇನೋ ಇದೆ. ಬರೀ ಒಂದು ಪೋಸ್ಟ್ ಇಷ್ಟೊಂದೆಲ್ಲ ರಾದ್ಧಾಂತ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ಕೆಲವೊಂದು ಆಡಿಯೋಗಳು ಸಿಕ್ಕಿದೆ, ಫೋನಲ್ಲಿ ಧಮಕಿ ಹಾಕ್ತಾರೆ. ಇದರ ಬಗ್ಗೆ, ಈ ಆಡಿಯೋ ಬಗ್ಗೆ TV9 ಎಲ್ಲ ರಹಸ್ಯಗಳನ್ನ ಬಿಚ್ಚಿಡ್ತಾ ಇದೆ. ಇದೊಂದು ಸ್ಫೋಟಕ ಆಡಿಯೋ. ಪ್ರಚೋದನಕಾರಿ ಪೋಸ್ಟ್ ಬಳಿಕ ಮುಸ್ಲಿಮರಿಂದ ಕರೆ, ಆ ಮಾತಾಡಿದಂಥ ಮಾತು ಪೋಸ್ಟ್ ಹಾಕಿ ಅಭಿಷೇಕ್ಗೆ ಮುಸ್ಲಿಂ ಯುವಕರು ಕರೆ ಮಾಡ್ತಾರೆ. ಪೊಲೀಸರಿಗೆ ದೂರು ಕೊಡ್ತೀರಾ? ಕೊಡಿ, ಪರವಾಗಿಲ್ಲ, ನೀವು ಪೊಲೀಸ್ ಠಾಣೆಗೆ ಹೋಗಿ, ನಮ್ಮ ಮಾಸ್ಟರ್ ಬರ್ತಾರೆ ಅಂತ. ಯಾರು ಇವನು ಮಾಸ್ಟರ್? ಯಾರು ಇವರ ಮಾಸ್ಟರ್? ಹಾಗಾದ್ರೆ ಅಂದ್ರೆ ಇದ್ರ ಹಿಂದೆ ಮಾಸ್ಟರ್ ಮೈಂಡ್ ಇದೆ ಅಂತ ಅರ್ಥ. ಯಾರು ಮಾಸ್ಟರ್ ಮೈಂಡು? ಆ ಗಾಡಿ ಹತ್ತಿದ್ನಲ್ಲ ಅವನ ಮಾಸ್ಟರ್ ಮೈಂಡು? ಪ್ರಚೋದನಕಾರಿಯಾಗಿ ಮಾತಾಡಿದ್ರಲ್ಲ ಅವರ ಮಾಸ್ಟರ್ ಮೈಂಡು? ಈ ಆಡಿಯೋ ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದೆ, ಸ್ಟೇಷನ್ಗೆ ಹೋಗ್ತೀರಾ ಹೋಗಿ, ನಮ್ಮ ಮಾಸ್ಟರ್ ಬರ್ತಾರೆ ಅಂತ. ಯಾರೀ ಮಾಸ್ಟರ್? ಹಾಗಾದ್ರೆ ನಿಜಕ್ಕೂ ಆಡಿಯೋದಲ್ಲಿ ಏನಿದೆ, ಯಾವ್ಯಾವ ರೀತಿ ಮಾತುಗಳು ಬಂದಿದೆ, ಕೇಳಿ ಬಂದಿದೆ, ಇದು ಇದೇ ಏನಾದರೂ ಬೆಂಕಿ ಹಚ್ಚಲಿಕ್ಕೆ ಕಾರಣ ಆಯ್ತಾ? ಬನ್ನಿ ಆಡಿಯೋ ಕೇಳೋಣ.
ಹಲೋ.
ಹಲೋ ಅಪ್ಪಿ.
ಹಲೋ ಅಣ್ಣ, ನೀನ್ ನೋಡಿಲ್ಲ, ನನ್ ಮಾತು ಕೇಳ. ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ದಿದ್ರೆ ಮೊದ್ಲ ಕೊಡ್ತಿದ್ವಿ.
ಆಯ್ ಮಾಡ್ಲಪ್ಪಿ, ಅಲ್ಲೋ ಇಂತಿಂತ ಸಣ್ಣ ಸಣ್ಣ ವಿಷಯಕ್ಕೆ ಪೊಲೀಸ್ ಕಂಪ್ಲೇಂಟು ಗೀಲೀಸ್ ಕಂಪ್ಲೇಂಟ್ ಅಂತ ಹೆಂಗಿದೆ?
ಏ ಇಲ್ಲ ಇಲ್ಲ, ಸಣ್ಣ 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 ವಿಷಯ ಅಲ್ಲ ಅಣ್ಣ, ಅದರ ಸಲುವಾಗಿ ಅವ್ನ್ ಮಾತಾಡ್ಬೇಕಂತ ಹೋಗಿದ್ವಿ ನಾವು. ಹಂಗ ನಾ ಕಂಪ್ಲೇಂಟ್.
ಒಂದು ಮಾತು ಹಿಂಗೆ ಹಾಕಕ್ ಹೋಗ್ಬೇಡಪ್ಪ ಅಂತ ತೆಗಿ ಅದ ನೋಡಿ, ಒಂದು ಮಾತು ಇಂಥದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಅಲ್ಲೋ ಮಾತಾಡೋದಿದ್ರ ಒಬ್ಬನ ಬಂದ ನನ್ ಜೊತೆ ಮಾತಾಡ್ಬೇಕಾಯ್ತ. ಅದ್ ಬಿಟ್ಟ ಏನ್ ಎಲ್ಲಾರು ಮನಿ ಮುಂದ್ ಬಂದ್ ಚೀರಾಡ್ತಾರ. ನಮ್ಮವ್ರಿಗೆ ಯಾರು ಒಂದ್ ಟಚ್ ಅಂತ.
ಅಯ್ಯೋ ಮನಿಗೆ ಏ ಇಲ್ಲಿ ಕೇಳು ಅಪ್ಪ, ಮನಿಗೆ ಮನಿ ಮಠ ಯಾರು ಬಂದಿದ್ದಿಲ್ಲ, ನಾನು ನಸರು ಇಬ್ರು ಬಂದಿದ್ವಿ ಮನಿಗಡೆ ನಿಮ್ದ.
ಮನಿ ಮಠ ಯಾರು ಬಂದಿದ್ದಿಲ್ಲ ನಿಂಗ.
ಏ ಆಯ್ತಪ್ಪಿ.
ತಡಿ ತಡಿ, ಯಾರ ಯಾರ?
ಹಾ ಹಾ ಹೇಳ.
ಏ ಅಪ್ಪಿ ಅಪ್ಪಿ ಅಪ್ಪಿ, ನೀ ಎಷ್ಟು ಮಂದಿ ಕರ್ಕೊಂಬರ್ತಿ ಕರ್ಕೊಂಬ, ನಮ್ಮ ಸರ್ ಕರ್ಕೊಂಬರ್ತೀನಿ.
ಹಾ.
ಅಲ್ಲೇ police station ಕಂಪ್ಲೇಂಟ್ ಕೊಡುವಂತೆ, ಅಲ್ಲೇ ಲಪಡ ಅಲ್ಲದ ಅಲ್ಲೇ ಬರ್ತೈತೆ, ಬರೋಣ ತೊಂಬ ಕರ್ಕೊಂಬರ್ಲ
ಹ್ಮ್ ಆಯ್ತು ಆಯ್ತು ಅಣ್ಣ.
ಏ ಹೋಗ್ಲೆ.
ರೆಡಿ ಅಪ್ಪಿ.
ಏ ಮಶ್ಯ, ಅದೆಲ್ಲ ಬಿಡ್ಲಿಪ್ಪ, ಅದನ್ನೆಲ್ಲ ಮತ್ತ ಒಂದ್ ನಿಮಿಷ
ಹ್ಮ್ ಆಯ್ತು.
ಅಲ್ಲಲ್ಲಿ ಪೊಲೀಸ್ ಕಂಪ್ಲೇಂಟ್ ಕಂಪ್ಲೇಂಟ್ ಅನ್ನಕಲ್ಲ, ಅದಕ್ಕೆ ಹಿಂದಿ ಪಂಪ್ನಾಗ ಯಾರಿಗೆ ಫೋನ್ ಕೊಡ್ಬೇಕು ಏನು ಎಲ್ಲ ಹೇಳೋರು.
ತಡಿ, ನಾ ಒಂದ್ ಮಾತ್ ಹೇಳ್ತೇನೆ ಮಚ್ಚ.
ಅದ ಇಂಡಿ ಪಂಪ್ ಬಿಡೋಣ, ಅದ ನಮ್ಗೂ ಐತಿ ಮಾತಾಡಕಲ್ಲಿ ಹೋಗಿ ಯಾವ್ದು ಹೇಳಂತಿಲ್ಲ. ಅವ ಕಂಪ್ಲೇಂಟ್ ಕೊಡುದಿದ್ರೆ ಮೊದ್ಲು ಕೊಡ್ತಿದ್ವಿ.
ಅಲ್ಲೋ ತಡಿ, ನಿನಗೆ
ಈಗ ನಾ ಹೇಳೋ ಮಾತ್ ಕೇಳ್ತಿರೋ
ನಾವ್
ಗೌರ್ಮೆಂಟ್ ಎಂತ
ಇಲ್ಲೋ?
ಹೇಳಿದ್ ಮಾತಾಡ
ಅಂತ
ಏನ್ ನಿಮ್ದ ನೀವ್
ಕೇಳ್ತಿಲ್ಲ ಅಣ್ಣ, ಸ್ವಲ್ಪ
ಅವರು
ನಡೆಸ್ತೀರಿ ಮತ್ ಸುಮ್ನೆ?
ಸ್ವಲ್ಪ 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 ನನ್ ಮಾತಾಡ ಕೇಳ್ತಿಲ್ಲ ಅಷ್ಟೇ.
ಏನ ನನ್ನ ಮಾತ್ ಕೇಳ್ತಿರೋ ಇಲ್ಲ ಅದನ್ನ ಹೇಳ ಮೊದಲ. ಫೋನ್ ಹಚ್ದವ ಫೋನ್, ನಾನು ಫೋನ್ ಹಚ್ಚಿ ನೀವೇ ಏನ ಮಾತಾಡ್ಕೋಬೇಡ, ಮಾತಾಡ್ಕೊಳ್ಳೋದು ಮಾಡಕ್ ಹೋಗ್ಬೇಡ್ರಿ. ಏನ್ ಹೇಳದನ್ನ
ನಾ ಏನಂತ ಹೇಳಂತೀನಿ ನಿನಗೆ, ನೀ ಪೊಲೀಸ್ ಕಂಪ್ಲೇಂಟ್ ಕೊಡೋದಿದ್ರೆ ಮೊದ್ಲು ಕೊಡ್ತಿದ್ವಿ. ನಿನಗ್ ಬರೀ ಮಾತಾಡ್ಬೇಕಂತ ಹೇಳಿ ನಾ ಮನಿಗ್ ಬಂದಿದ್ದೆ ನಿಮ್ದ.
ಅದಪ್ಪ. ಮಾತಾಡ್ಬೇಕಂತ ಮನಿಗ್ ಬಂದ್ರೆ ಸೀದಾ ಮಾತಾಡ್ಬೇಕ.
ಹ್ಮ್ ಸೀದಾ ಮಾತಾಡ್ಬೇಕಂದ್ರೆ ನೀ ಹೊರಗೆ ಬಂದೇನು?
ಅದ್ ಬಿಟ್ಟ ಚೀರಾಡೋದ್ ಎದಕ್ಕ, ಮತ್ ಹುಡ್ಗುರ್ನ್ ಕರ್ಕೊಂಬರೋದ್ ಎದಕ್ಕಪ್ಪ? ಮಾತಾಡಕ್ ಬರೋರಿದ್ರೆ ಸೀದಾ ಮನಿಗೆ ಬರ್ತಾರ.
ಇಲ್ಲ ಇಲ್ಲ, ಮಾತಾಡ ಕೇಳಿ ನಿಂದು.
ಮನಿ ಒಳಗ್ ಬಂದ್ ಬೇಕಾರ ಅಂಟಿ ಅಭಿಷೇಕ್ ಎಲ್ಲದನ್ರಿ ಅಂತ ಕೇಳ್ಬೇಕ.
ಸೀದಾ ಸೀದಾ ಮಾತಾಡ.
ಅದ್ ಬಿಟ್ಟ ಏನ್ ನೀನ ಚಪ್ಪಲ್ ಹಾಕೊಂಡ್ ಅಲ್ಲಿ ಬಾ ಇಲ್ಲಿ ಬಾ ಅಂತಿ, ಹುಡುಗರ್ನೆಲ್ಲ ಕರ್ಕೊಂಡ್ ಏನ್ ಬರ್ತೀನಿ ನೀನ?
ಅಭಿಷೇಕ.
ನನ್ ಒಬ್ಬನ್ ಜೊತೆ ಮಾತಾಡಕ್ ಎಷ್ಟರ ಹುಡುಗನ್ ಕರ್ಕೊಂಡ್ ಬರ್ತೀನಿ ನೀನ್?
ಅಯ್ಯೋ
ಅದನ್ನ ಹೇಳ್ ನಂಗ.
ಹುಡುಗರು ಯಾರು ಕರ್ಕೊಂಡ್ ಬಂದಾರು? ಹುಡುಗರು ಯಾರು ಕರ್ಕೊಂಡ್ ಬಂದಿಲ್ಲ, ಇಬ್ರೇ ಬಂದೇವ್ರಿ. ನಿಮ್ ಮನಿ ಕಡೆ ಬಂದಿದ್ವಿ, ಬೇರೆ ಕಡೆ ಕರ ಆಯ್ತಿದ್ನಿ ನಿಂಗ. ನಿಮ್ ಮನಿ ಕಡೆನ ಮಾತಾಡಂತಿದ್ನಿ ನಾ ನಿಂಗ.
ಆಗಲ್ಪ, ನೀವ್ ಇಬ್ರು ಬಂದಿರೋ ಇಲ್ಲೋ ಗೊತ್ತಿಲ್ಲ.
ಏ ಹೋಗ್ಲಿ ಬಿಡು ಅಪ್ಪಿ.
ನಿಮ್ ಜೊತೆ ಮತ್ ಸಣ್ಣ ಸಣ್ಣ ಹುಡುಗರು ಬೇರೆಯವ್ರದು ಇದ್ರಿಲ್ಲ, ಮತ್ತೆ ಬೇರೆಯವರು ಇದ್ರ ನಾ ಒಂದ್ ಮೂರ ಜನ ಇದ್ರ ನಾ ನೋಡೇನ ಅದ್ರೊಳಗ.
ಏ ಅದ ಸಂತ ಬೇರೆ ಬೇರೆ ಬೇರೆಯವ್ರು ಯಾರು ನಾ ನೀನ್ ನೋಡಿಪ್ಪ ಹೌದು, ಬೇರೆಯವ್ರಿಗೆ ಯಾರು ಕರ್ಕೊಂಡ್ ಬಂದಿಲ್ಲ, ಬರೀ ನಿಮ್.
ಹಾ, ಅಲ್ಲ, ನಮ್ಮ ಅವ್ರ ಯಾವ ಒಂಟಕ್ಷರ ಮಾತಾಡ್ದವ ಈಗ ನಮ್ಮ ಅವ್ರ ಯಾವ ಒಂಟಕ್ಷರ ಮಾತಾಡ್ಯಾನ ಅವ್ನ್ ಮತ್ತ ಅವ್ನ್ ಸೀದಾ ಬಂದ್ ಸಾರಿ ಕೇಳ್ದ ಚಲೋ.
ಹೌದಾ?
ಇಲ್ಲಾಂದ್ರೆ ಹಾ ರೀ.
ಹಾ, ಅಲ್ಲೋ ಅಲ್ಲೋ ಕೇಳಿಲ್ಲ.
ಹಾ ಹಾ ತಡಿ. ಹಾ ಹಾ ಹೇಳ.
ಈಗ ನೀ ಯಾಕ ನೀ ಏನ್ ಅಲ್ಲ ತಡಿ ತಡಿ ಒಂದ್ ನಿಮಿಷ ತಡಿ.
ಹಾ ಹೇಳ ಹೇಳ.
ಹಲೋ, ಒಂಟಕ್ಷರದಾಗ ಮಾತಾಡ್ತೀನಿ ನೀನ್?
ಹಾ ಹೇಳ. ಹಾ.
ಹಾ, ದೊಡ್ಡವ್ರಿಗೆ ಮಾತಾಡ್ಬೇಕು ಗೊತ್ತಿಲ್ಲ ನಿಂಗ, ಮತ್ತೇನ್ ಮಾಡ್ತಿ ಅಂತ ಕೇಳೋದಿಲ್ಲ.
ಅದ ಏನ್ ಮಾಡವ ಈಗ? ತಡಿ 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 ತಡಿ. ಹಾ ಇಲ್ಲಿ ಬಾ, ಇಲ್ಲಿ ಬಾ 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 ಮ್ಯಾಗ ಮಾತಾಡಂ ಬಾ.
ಹಾ, ಎಂತವಾದ್ರು ಏನ ಮಾಡ್ಲಾರ್ದ ಬಿಡುದಿಲ್ಲ. ಮೊನ್ನೆ ಒಂದೇ ಮಾತ, ನೀವು ಒಂಟಕ್ಷರ ಯಾವ ಒಂಟಕ್ಷರ ಹಚ್ಚಿದ ಅದ್ ಬೇಕ್ ನಂಗ್. ನೀ ಯಾವ ನಂಗ್ ಗೊತ್ತಿಲ್ಲ, ಒಂಟಕ್ಷರ ಯಾವ ಹಚ್ಚಿದ ಅದ್ ಬೇಕ್ ನಂಗ.
ಹಾ, ಅವಂಗ ಕರಿತೀನಿ ಅವಂಗ.
ಬೇಕಲ್ಲ ಬಾ ಬಾ, ಅವಂಗ ಕರಿತೀವಿ ಬಾ ಬಾ.
ಬಾಬಾ ಅಲ್ಲ ತಡಿ, ಬಾಬಾ ಅಲ್ಲ
ಹಾ.
ಏ ಮತ್ ಬೇಕಿಲ್ಲವ ನಿಂಗೆ?
ತಡಿ ತಡಿ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ, ನಮ್ಮ ಅವ್ರ ಮಾತಾಡ್ತಾರಂತಡಿ.
ಹಲೋ.
ಹಲೋ ಅಪ್ಪಿ.
ಹಲೋ.
ಸೊ ಇದು ಸಂಗತಿ, ಇದು ಆಡಿಯೋ. ಬಹುಶಃ ಏನು ಅಂತಂದರೆ ಎಷ್ಟರ ಮಟ್ಟಿಗೆ ತೀವ್ರವಾದಂಥ ಅಲ್ಲಿ ಮಾತುಗಳಿದೆ, ಜೊತೆಗೆ ಇದೇ ಏನಾದರೂ ಬೆಂಕಿ ಹಚ್ಚಲಿಕ್ಕೆ ಕಾರಣ ಆಯ್ತಾ?